ಖರೆ ಅಪ್ಪ ಹುಟ್ಟಿದ್ರೆ ಸಿದ್ದೇಶ್ವರ ಗುಡಿಗೆ ಮುಟ್ಲಿ. ಯಾರ್ಯಾರ? ರಾಮನ್ ಬಸನಗೌಡ, ರಾಮನಗೌಡ ಪಾಟೀಲ, ಹರ್ಷ ಶೆಟ್ಟಿ ಮಕ್ಕಳಿಗೆ ಅವರು ನಮ್ಮ ಆಕಳುಗಳು ಗೋಶಾಲೆಗೆ ಕಳಿಸಿಲ್ಲ ಅಂತ ಅವ್ರು ಮುಟ್ಲಿ. ಅವ್ರು ಹತ್ತು ಕೇಸ್ ಅವ್ರು ಏನು ಹೇಳ್ತಾರೆ ನಾವು ಕೇಳ್ತೀವಿ. ಅವ್ರು ಖರೆ ಅಪ್ಪ ಹುಟ್ಟಿದ್ರೆ ಗುಡಿ ಮುಟ್ಟು ನಮ್ಮ ಬಿಜಾಪುರದ ಗೋ ಗೋಗಳು ಅವ್ರ ಗೋಶಾಲೆಗೆ ಕಳಿಸಿಲ್ಲ ಅಂತ ಹೇಳಿ ಅವರು.
ಸರ್, ನಿಮಗೆ ನೋಟಿಸ್ ಬಂದಿದೆ?
ಏನು ನೋಟಿಸ್ ಬಂದ್ರೆ ಏನಾಗ್ತೈತಿ? ಉತ್ತರ ಕೊಡ್ತೀವಿ. ನಮ್ಮ ಆಕಳು ತುಡುಗಾಗಿದ್ದು ಖರೆ ಅದ. ಗೋಶಾಲೆಗೆ ಎರಡು ಲ ಎರಡು ಸಾವಿರ ಇಲ್ಲ ಮೂರು ಸಾವಿರ ಮ್ಯಾಗ ಗೋಶಾಲೆಗೆ ಬಿಜಾಪುರದ ಆಕಳು ಹೋಗ್ಯಾವ. ಮಂದಿ ಸಾಕಿದ್ದು ಬಿಡಾಡಿ ದನ ಅಂತ ಮನೇಲಿಂದ ಮುಂಜಾನೆ ಬಿಡ್ತಾರೆ, ಅವ್ರು ಮಧ್ಯಾಹ್ನಕ್ಕೆ ಹಿಡ್ಕೊಂಡು ಒಯ್ದಾರೆ. ಕಾರ್ಪೊರೇಷನ್ ಕಮಿಷನರ್ ಹರ್ಷ ಶೆಟ್ಟಿ ಮತ್ತು ಮಕ್ಕಳಿಗೆ ಅವ್ರ ಗೋಶಾಲೆಗೆ ಕಳಿಸಿಲ್ಲ ಅಂತ ಅವ್ರು ಹಾನಿ ಮಾಡಲಿ. ಬಸನಗೌಡೆ ಮಾಡಬೇಕು. ನಾವು ಉಳ್ಕಿ ಹಿಂದೂ ಮಂದಿಗೆ ಬಿ ಜೆ ಪಿ ಮಂದಿಗೆ ಯಾರು ಹೇಳಿಕತ್ತಿಲ್ಲ. ನಾವು ಹೇಳೋದು ಬಸನಗೌಡಗೆ ಒಬ್ಬಂಗೆ. ಅವ ನಾ ಕೇಸ್ ಮಾಡ್ತೀನಿ ಸಿದ್ದೇಶ್ವರ ಸಂಸ್ಥೆ ಅವ್ರಿಗೆ ಹೇಳಿಲ್ಲ. ಅವ್ರು ಸಿದ್ದೇಶ್ವರ ಸಂಸ್ಥೆ ಅವ್ರು ನಮ್ಗೆ ನೋಟಿಸ್ ಕೊಟ್ರೆ ಅವ್ರು ನಾವು ನೋಟಿಸ್ ಕೊಡ್ತೀವಿ. ಬಸನಗೌಡ ಕೊಡಲಿ ನಮ್ಗೆ, ನಾವು ಬಸನಗೌಡಕ್ಕೆ ಕೊಡ್ತೀವಿ.
ಸರ್, ನಾಳೆ ಇಪ್ಪತ್ತೆಂಟಿಗೆ ರೈಲಿ ಆಗ್ ಆಗ್ತೈತಿ. ಅದ್ರ ಬಗ್ಗೆ ಬಸನಗೌಡ ಪಾಟೀಲ್ ಹೇಳಿದ್ರು. ಏನಾರ ಹಿಂದೂ ಮಂದಿ ಆಸ್ತಿ ಹಾನಿ ಆಯ್ತಂದ್ರೆ ಇಡೀ ಕರ್ನಾಟಕ ಹಿಂದೂವೇ ಇಲ್ಲಿ ತರಿಸ್ತೀನಿ, ಆದ್ರೆ ಆಯೋಜಕ ಯಾರು ಅದಾರ ಅವ್ರ ಮೇಲೆ ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಜ ಅವ್ರ ಆಸ್ತಿ ಜಪ್ತಿ ಮಾಡಿ ಭರಣೆ ಮಾಡಬೇಕು ಅಂತ ಒಂದು ಚೇತಾವಣಿ ಕೊಟ್ಟರು.
ನಾವು ನಮ್ಮ ಹುಜೂರ್ ಸಲ್ಲಲ್ಲ ಸಲ್ಲಂ ಮೊಹಮ್ಮದ್ ಸಲ್ಲಮ್ಗೆ ಅವಕಾರ್ನಿ ಹೇಳಿದ ಸಲುವಾಗಿ ನಾವು ಮಂದಿಗೆ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕತ್ತಿಲ್ಲ. ನಮ್ಮ ಪ್ರವಾದಿ ಮೊಹಮ್ಮದ್ ಅವ್ರಿಗೆ ಹೇಳಿದ ಸಲುವಾಗಿ ಮಾಡ್ಲಿಕ್ಕತ್ತೀವಿ. ಅವ್ರು ಮಾಡ್ಲಾಕತ್ತಾರ, ವಿಜೇಂದ್ರ ಬಂದು ಹೋಗ್ಯಾನ ಅಂತ ಅವ್ರು ಶಕ್ತಿ ಪ್ರದರ್ಶನ ಮಾಡ್ಲಾಕತ್ತಾರ. ಯಾವುದು ನಮ್ಮ ಬಸವ ಜಯಂತಿದು ನಾವು ಯಾವ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕತ್ತಿಲ್ಲ. ಅವ್ರು ಬರೇ ಹತ್ತು ಲಕ್ಷ ಮಂದಿಗೆ ತರ್ತೀನಿ ಅಂದ್ರೆ ನಮ್ಮಲ್ಲಿನೂ ಶಕ್ತದ ಇಪ್ಪತ್ತು ಲಕ್ಷ ಮಂದಿ ತರ್ತೀವಿ. ನಾವು ಮಂದಿಗೆ ಹಿಂದೂ ಮುಸಲ್ಮಾನ್ಗೆ ಜಗಳ ಮಾಡೋದು ಮಾಡ್ಲಿಕ್ಕತ್ತಿಲ್ಲ. ನಾವು ಹೇಳೋದು ಕೇವಲ ಬಸನಗೌಡ ಒಬ್ಬಂಗ. ಅವ ಒಬ್ಬನೇ ನಮ್ಮ ಮುಸಲ್ರಿಗೆ ಬೈತಾನ, ನಮ್ಗೆ ಬೈಲಿ. ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲ್ಲಮ್ಗೆ ಬೈದ್ರೆ ನಾವು ಯಾರಿಗೂ ಬಿಡಂಗಿಲ್ಲ.
ನಾಳೆ ಇಪ್ಪತ್ತೆಂಟಕ್ಕೆ ರೈಲಿ ಫಿಕ್ಸ್.
ನಾವು ಫಿಕ್ಸ್ ರೈಲಿ ಅದ, ಎಲ್ಲರಿಗೂ ಮನವಿ ಮಾಡ್ಲಿಕ್ಕತ್ತೀವಿ. ನಾವೇನು ಶಕ್ತಿ ತೋರಿಸ್ಲಾಕ ಮಾಡ್ಲಿಕ್ಕತ್ತಿಲ್ಲ. ನಮ್ಮ ಉಜ್ ನಮ್ಮ ದೇಶ ಪೂರ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಅವ್ರು ಏನು ಹೇಳ್ತಾರೆ ಅದರ ಮ್ಯಾಗ ನಾವು ನಡಿತೀವಿ. ಶಾಂತಿ ಪೈಗಾಮ್ ಅದ ಅದು ಅವ್ರದ್ದು. ಶಾಂತಿ ಪೈಗಾಮ್ಲಿಂದ ನಾವು ಅಷ್ಟೇ ಎರಡು ಮೂರು ನಾಲ್ಕು ಸಾವಿರ ಹತ್ತು ಸಾವಿರ ಒಳಗೆ ಮಂದಿಗೆ ಮನವಿ ಕೊಡ್ಲಿಕ್ಕತ್ತೀವಿ. ಇಂಥ ನೀಚರಿಗೆ ಬುದ್ಧಿ ಕಲಿಸ್ಲಾಕ ನಾವು ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕತ್ತಿಲ್ಲ. ಶಕ್ತಿ ಪ್ರದರ್ಶನ ಅವ್ರು ಮಾಡ್ಲಾಕತ್ತಾರ. ವಿಜೇಂದ್ರ ಬಂದು ಹೋಗ್ಯಾರಂತವ್ರು ಶಕ್ತಿ ಪ್ರದರ್ಶನ ಮಾಡ್ಲಾಕತ್ತಾರ. ನಮ್ಗೇನು ಶಕ್ತಿ ಪ್ರದರ್ಶನ ಮಾಡೋದು ಹರ್ಕತ್ತಿಲ್ಲ. ಹಿಂದೂ ಮಂದಿ ನಾವು ಕೂಡೇದೀವಿ. ನಾವು ಒಬ್ಬನೇ ಬಸನಗೌಡ ಕಾಪಿರ್ ಅಂತ ಅವನೇ ಹೇಳ್ತಾನ, ಅವನೇ ಕಾಪಿರ್ ಅದಾನ, ಅವಂಗ ನಾವು ಹೇಳ್ತೀವಿ.
ಈಗ ಯಾರು ವಿರೋಧ ಮಾಡ್ಲಾಕತ್ತಿಲ್ಲ, ಕಾಂಗ್ರೆಸ್ ಅವ್ರು ಬಿಟ್ಟು ಯಾರು ವಿರೋಧ ಮಾಡ್ಲಾಕತ್ತೀರ?
ಸರ್, ಇನ್ನೊಂದು
ಯಾರು ಮಾಡ್ಲಾಕತ್ತಾರ ಅವ್ರು ಕಾಂಗ್ರೆಸ್ ಅವರೇ ಅಂತ ಹೇಳ್ತಾರೆ.
ಬಸನಗೌಡ ಟ್ರೈನ್ ಸುಟ್ಟಾವ ಅವ, ಝಂಡಾ ಹಸ್ದವ ಅವ. ಎಲ್ಲಿ ಈಗ ಕಲ್ಲು ಹೊಡಿತಾನ, ಎಲ್ಲರೇ ಓಣ್ಯಾಗ ಬಸ್ಗಳು ಕಲ್ಲು ಹೊಡೆಸಿ ನಮ್ಮ ಮ್ಯಾಗ ಹಾಕ್ಬೇಕನ್ಲಕತ್ತಾನ. ಅವಂಗೆ ಮೊದಲ ಅವಂದು ರೈಟಿಂಗ್ದೊಳಗೆ ಎಸ್ ಪಿ ಸಾಹೇಬರು ಬರ್ಕೋಬೇಕು, ಅವನ ಮ್ಯಾಗ ನಿಗಾ ಇಡಬೇಕು. ಅವ ಒಬ್ಬಗೆ ಹೇಳಿಕತ್ತೀವಿ, ನಾವೇನು ಅಂಥವ್ರಿಲ್ಲ. ಇದು ಎಲ್ಲ ಕೆಲಸ ಅವ್ರ ಕರೆ ಅವರಪ್ಪ ಗುಟ್ಟಿದ್ರೆ ಝಂಡಾ ಟ್ರೈನ್ ಸುಟ್ಟಿದ್ದು, ಝಂಡಾ ಹಚ್ಚಿದ್ದು, ಅದು ಸಿ ಬಿ I ಕೊಡಲಿಲ್ಲ. ಒಂದು ಸಿ ಬಿ I ಕೊಡಂತ ಹೇಳ್ರಲ್ಲ. ಮತ್ತು ಬಜಾರ್ದೊಳಗೆ ಜ ತಂದು ಝಂಡಾ ಸುಡ್ತಾನೆ, ಎಲ್ಲಿಂದ ಝಂಡಾ ಸುಟ್ಟ್ಯಾರ ಅವರು? ಅವ್ರು ಕರೆ ಅವರಪ್ಪ ಗುಟ್ಟಿದ್ರೆ ಸಿ ಬಿ I ಕೊಡಂತ ಹೇಳ್ರಿ. ಪಾಕಿಸ್ತಾನ ಝಂಡಾ ಎಲ್ಲಿಂದ ಬಂದು ಅವ್ರ ಬಲ್ಲಿ? ಗಾಂಧಿ ಚೌಕದೊಳಗೆ ಸುಟ್ಟಾರ. ಹಚ್ಚಿದವ್ರು ಅವರೇ, ಸುಟ್ಟಿದವ್ರು ಅವರೇ, ಟ್ರೈನ್ ಸುಟ್ಟಿದ ಅವರೇ. ನೂರಕ್ಕೆ ನೂರು ನಾವು ಹೇಳ್ತೀವಿ, ಸುಟ್ಟಿಸಾಕ ಹಚ್ಚಿದ ಅಮಾಯಕ ಮಂದಿಗೆ ಒಳಗೆ ಹಾಕಿದ್ರು. ಹಾಗೆ ಇವರು ಎಲ್ಲರ ಕಲ್ಲು ಹೊಡಿದು ಏನಾರೇ ಮಾಡ್ಬೇಕಂತಾರೆ, ಅವ್ರ ಪಾರ್ಟಿಲಿಂದ ತೆಗೆದು ಹೋಗ್ತಾರೆ. ಏನಾರೇ ಮಾಡಿ ನಾ ಶೈನ್ ಆಗ್ಬೇಕಂತ ನಮ್ಮ ಹುಜೂರು ಸಲ್ಲಲ್ಲ ಸಲಮ್ಗೆ ಬೈದರು. ಯಾರು ಸಹಿಸೋಂಗಿಲ್ಲ. ಬಸನಗೌಡ್ರ, ನಿಮ್ಮ ಹೆಂಡ್ತಿ ನಿಮ್ಮ ಮಾತು ಕೇಳಂಗಿಲ್ಲ, ದೊಡ್ಡ ದೊಡ್ಡ ಮಂದಿಗೆ ಬೈಯೋದು ಬಿಡ್ರಿ, ಮರ್ಯಾದೆಲಿಂದ ಇರಿ ಅಂತ ನಾವು ಹೇಳಿಕತ್ತೀವಿ.
ಸರ್, ಅವ್ರು ಅಂಬೇಡ್ಕರ್ ಜಯಂತಿ ದಿವಸ ನಾನು ಹೇಳೀನಿ, ನಾನು ನಲ್ಗಿ ತಪ್ಪಿ ಇದು ಆಗ್ಯಾವ, ನಮ್ಮ ಮೊಹಮ್ಮದ್ ಅಲಿ ಜಿನ್ನಾ ಅವರು ಹೇಳಕತ್ತಿದ್ರು, ಅವಾಗೆ ನೀವು ರ್ಯಾಲಿ ಮಾಡಕತ್ತೀರಿ, ನಾನು ಕ್ಷಮೆ ಕೇಳಲ್ಲ.
ನಾ ನಾಲ್ಗೆ ತಪ್ಪಾಗಿಲ್ಲ, ಬೇಕತ್ಲೇ ಹೇಳ್ಯಾರ. ನಾಲ್ಗೆ ಬ್ಯಾರೆ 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 ಕಾಸ್ಟ್ ಅವ್ರಿಗೆ ಬೈಲಾಕ ಬರ್ತೈತಿ ನಾಲ್ಗೆ. ಅವ್ರು ಅವನು ಅವ್ರ ಕಾಸ್ಟ್ ಅವ್ರಿಗೆ ಬೈಕು ಅಂತ ಹೇಳ್ರಲ್ಲ.
ನಮ್ಮ ಪ್ರಭಾವಿ ಪ್ರವಾದಿ ಬಗ್ಗೆ ನಮಗೆ ಗೌರವ ಇದೆ, ನಮ್ಮ ಧರ ಧರ್ಮದಲ್ಲಿ ನಮಗೆ ಅದು ಇದು ಮಾಡೋದಿಲ್ಲ.
ಮೊಹಮ್ಮದ್ ಅಲಿ ಜಿನ್ನಾ ಅವ್ರಿಗೆ ಹೇಳಿ ಹೋಗಿ ಕೇಶಿಂದ.
ಹೌದು ಸರ್, ನಾಲ್ಕು
ಏನೂ ಹೇಳಿಲ್ಲ ಅವರು. ಠಾಕ್ರೆ ಅವ್ರ ಮನ್ಯಾಗ ಎಂತಾರು ಹುಟ್ಟ್ಯಾರ ಅಂತ ಕೇಳ್ಯಾರ. ಅದನ್ನು ನಮ್ಮ ಹುಜೂರ್ ಸಲ್ಲಲ್ಲ ಸಲಮ್ಗೆ ಅದು ತೆಪ್ಪದ ಪೂರಾ ಅವ್ರ ಶ್ರಮ ಕೇಳಬೇಕು. ನಾ ಹೇಳಿದ ತೆಪ್ಪದ ಅಂತ ನೀವು ಎಲ್ಲರೇ ತಿಳಿದಿರ್ಬೇಕು. ಮುಸಲ್ರಿಗೆ ಬೈದಿರಿ, ನನ್ಗೆ ಬೈರಿ, ಮುಸಲ್ರಿಗೆ ಯಾಕೆ ಬೈತೀರಿ? ನಾನು ನಿನ್ನ ಅಪೋಸ್ ನಿಂತೀನಿ, ಹತ್ತು ಸರ್ತಿ ಬೈರಿ, ನಾನು ನಿಮ್ಗೆ ಇಪ್ಪತ್ತು ಸರ್ತಿ ಬೈತೀನಿ. ಹತ್ತು ಒಂದು ಕೇಸ್ ಯಾಕೆ ಹತ್ತು ಕೇಸ್ ಮಾಡಿರಿ, ನಾವು ನಿಮ್ಮ ಮ್ಯಾಗ ಕೇಸ್ ಮಾಡ್ತೀವಿ. ನಮ್ಗೇನು ಬರಂಗಿಲ್ಲ, ಕೈದೆ ಇಲ್ಲ. ಕೈದೆ ಸಂವಿಧಾನ ಮಾಡಿಕೊಟ್ಟಾರ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕೈದೆದೊಳಗೆ ನಾವು ಅದೀವಿ, ನೀವು ಅದೀರಿ.
ಸರ್, ಇದು ಇಪ್ಪತ್ತೆಂಟು ತಾರೀಕಿಗೆ ನೀವು ರ್ಯಾಲಿ ಮಾಡಕತ್ತೀರಿ. ನಾಲ್ಕು ನಾಲ್ಕು ಗುಂಡಾಗ ತಂದು ನೀವು ಕಲ್ ಒಗದು ಹಿಂದೂ ಪ್ರಾಪರ್ಟಿಯನ್ನು ಲಾಸ್ ಆತಂದ್ರೆ ಇದಕ್ಕೆ ಹೊಣೆಗಾರ ಮಾಡೋರು ಯಾರು ಪರ್ಮಿಷನ್ ತೊಗೊಂಡಿರ್ತಾರಲ್ಲ ಅವ್ರ ಮ್ಯಾಗ ಆ್ಯಕ್ಷನ್ ಆಗ್ಬೇಕಂತ ಹೇಳ್ತಾರೆ.
ಎಲ್ಲಾರ್ಗ ಯಾರು ನಾವು ಗುಂಡಾಗಳಿಗೆ ಪರ್ಮ ಇದು ಕಲ್ದು ಹೊಡ್ಯಾವ್ರಿಲ್ಲ. ಹೊಡಿಸವನೇ ಬಸನಗೌಡ, ಕಲ್ಲು ಹೊಡೆಸವನು ಬಸನಗೌಡ, ಟ್ರೈನ್ ಸುಟ್ಟವ ಬಸನಗೌಡ, ಜೆಂಡಾ ಹಚ್ಚವ ಬಸನಗೌಡ, ಜಾತಿ ಭೇದಿ ಮಾಡವ ರಾಜಕೀಯ ಸಲುವಾಗಿ ಬಸನಗೌಡ. ಇದೇನು ಹೊಟ್ಟಿನ ಸಲುವಾಗಿ ಮಾಡ್ಲಾಕತ್ತಾನವ? ಏನು ಎಲ್ಲ ಮುಸಲ್ರ ಮನ್ಯಾಗ ಊಟ ತಿಂತಾನ, ಮುಸಲ್ರ ಮನೆಗೆ ಹೋಗಿಲ್ಲ, ರಂಜಾನ್ ಬಂದಿಲ್ಲ.
ಮಸೂತಿಗೆ ನಮಾಜ್ ಬಿದ್ದಿಲ್ಲ.
ಈಗ ನಿಮ್ಮ ಹೇಳೋ ಪ್ರಕಾರ ಇಪ್ಪತ್ತೆಂಟು ತಾರೀಕು ದಿವಸ ರೈಲಿದಾಗ ಏನಾರ ಅನಾಹುತ ಆಯ್ತಂದ್ರೆ ಬಸನಗೌಡ ಜುಮ್ಮೆದಾರ.
ಆ ಬಸನಗೌಡನೇ ಜುಮ್ಮೆದಾರ. ಬಸನಗೌಡ ಮ್ಯಾಗೆ ನಿಗಾ ಇಡಬೇಕು.
ಅಂಥದ್ದು ಕೆಲಸ ಮಾಡ್ತಾನೆ.
ಅಂಥದ್ದೇ ಕೆಲಸ ಮಾಡ್ತಾನ ಅವ. ಬಡವ್ರ ಮಕ್ಕಳಿಗೆ ಎಲ್ಲರ ಕಲ್ಲು ಹೋಗಿರಿ, ನಾ ಅದೀನಿ, ನಾ ಇದು ಅದೀನಿ, ನಾ ಎಮ್ ಎಲ್ ಎ ಅದೀನಿ ಅಂತ ಹೇಳ್ತಾನ. ಮಾಡವ ಬಸನಗೌಡನೇ, ಉಳ್ಕಿದವ್ರು ಇಲ್ಲ.
ಇದು ಏನು ರೈಟಿಂಗ್ನಲ್ಲಿ ಡಿ ಸಿದವ್ರಿಗೆ ಏನಾರು ಮನವಿ ಕೊಟ್ರಿ?
ಇಲ್ಲ, ನಾವು ಅವರು ಹೆಂಗೆ ಸ್ಟೇಟ್ಮೆಂಟ್ ಕೊಟ್ಟಾರ ಹಂಗೆ ನಾವು ಸ್ಟೇಟ್ಮೆಂಟ್ ಕೊಡ್ಲಿಕ್ಕತ್ತೀವಿ. ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರು ಅವ್ರ ಮ್ಯಾಗ ನಿಗಾ ಇಡ್ರಂತ ನಾವು ಸ್ಪಷ್ಟವಾಗಿ ಹೇಳಿಕತ್ತೀವಿ. ಮತ್ತು ನಾವು ಇಪ್ಪತ್ತೆಂಟು ತಾರೀಕು ಎಲ್ಲಾರ್ಗ ಅಂಬೇಡ್ಕರ್ ಸರ್ಕಲ್ಲಿಂದ ಡಿ ಸಿ ಆಫೀಸ್ ಪೀಸ್ಫುಲ್ ನಾವು ಮನವಿ ಕೊಡ್ಲಿಕ್ಕತ್ತೀವಿ. हमें भी हमारे भी पूरे तमाम लोग हैं, सब भी मिला को हमें सबको रिक्वेस्ट करते हैं, सब भी आओ, समाधान से आओ, समाधान से मनवी देखो, जाको जाको छोड़ो, किसे भी क्या बोलने का नहीं, करने का नहीं। हमारे सब भी मिला को आते हैं, हमारे बड़े लोग हैं, सब भी मनवी देते हैं, बात करते हैं, सब भी तुम्हें आओ कर विनंती करता हूँ, पीसफुल आको पीसफुल जाओ कर को विनंती करूँ। सब भी अट्ठाईस तारीख को सुबह दस बजे सब संगठने वाले, संघा वाले, संगठने वाले को, सब जात वाले को हमें मनवी कर रहे हैं, सब भी जात वाले हमारे साथ आ रहे हैं।
ಎಲ್ಲ ಎಲ್ಲ ಜಾತ್ರೆ
कांग्रेस के कितने M L A M P पदाधिकारी हैं?
Congress के भी आते हैं, पूरे पक्षांतर के आते हैं, पूरे संगठना वाले आते हैं, पूरे जात वाले को हमें बुला रहे हैं, सबको मनवी कर रहे हैं, ಎಲ್ಲಾರು ಬರ್ರಿ ಅಂತ ವಿನಂತಿ ಮಾಡ್ತೀವಿ.
उस्तुवारी मंत्री भी आएंगे क्या सर?
ಹಿಂದೂको।
इंशाअल्लाह सब भी आएंगे, कौन कौन आएंगे देखेंगे। मीट, मीटिंग भी है बेंगलुरु में।
क्या का, का, कार्रवाई क्या होगी सर? कार्रवाई क्या होगी?
कार्रवाई डी सी को मनवी देते, डी सी साहब को मनवी देते हैं, मनवी देखो हमें आगे का नेक्स्ट कार्रवाई है हमें करने की कोशिश करते हैं।
और यहाँ से
क्योंकि तो ये हमारे हुजूर सल्लल्लाहु अलैहि वसल्लम का है, मेरा रहा, मेरे काम का रहा तो मैं सह रहे थे। ये हमारे हुजूर का है, हुजूर को चाहने वाले सब भी आते हैं, कितने जने आए तो आंधे हमें उनको मनवी कर रहे हैं। हमें शांति से मनवी देखो हमें आते हैं।
टाइमिंग क्या है बोलो
दस बजे से ग्यारह बजे से एक दो बजे तक मनवी देखो होते हैं।
कितने लोग जमा होने की आशंका है?
होता पाँच से सात आठ हजार सिटी के लोग होता चाहते हैं और
सिटी के सिर्फ लोग आएंगे, वहाँ पर स्टेज मारा जाएगा अम्बेडकर सर्कल में।
स्टेज मार मारते हैं, होता चाहिए कि हमारे कौन ले लीडर होंगे, स्वामी होंगे, सबको मिला को सबको फिर भी फिर एक बार हमें विनंती करते हैं, अट्ठाईस तारीख को सोमवार दिन ग्यारह बजे आओ, आको मनवी देखो जाओ, एकदम शांति से मनवी देख जाओ कर मैं Hindu मुसलमान सिख ईसाई सबको आओ कर मैं मनवी कर रहे हैं।
Thank you, okay, शुक्रिया।
अस्सलाम वालेकुम।